ನಾ ಇನ್ನೊಂದು ಕಡೆ ಉಪಕಾರ ತಗೊಂಡಿಲ್ರಿ ಯಾವ ಸ್ವಾಮಿಗಳು ಯಾವ ಜಗದಗುರುಗಳ ಕಡೆ ನಾವು ತೊಗೊಂಡಿಲ್ಲ ಯಾವ ಜಗದ್ಗುರು ಕಾಲ ತಗೊಂಡ್ರು ಮಂತ್ರಿ ಮಾಡ್ಸಿರಪ್ಪ ಅವರ ನಿಮ್ಗೆ ಹನ್ನೊಂದು ಲಕ್ಷ ರೂಪಾಯಿ ಪಾಸ್ ಪೂಜೆ ಮಾಡ್ತೀನಿ ಯಾವ ಸಾಮರ್ಭದಲ್ಲಿ ಹೋಗೋದಿಲ್ಲ ನಾ ಭಾಳ ಕಾಲದಿಂದ ಭಾಳ ಕಡಿಮೆ ನಾ ಭಾಳ ಅಂದ್ರೆ ಭಾಳ ನನ್ಗೆ ಯೋಗ್ಯ ಅನ್ನಿಸ್ತದೆ ಸಿದ್ದೇಶ್ವರ ಅಪ್ಪ ಕೆಲವೊಂದು ಮಂದಿ ಅದ ನಾ ಅವ್ರು ಹಂಗೆ ಕಾಲ ಏನಾದ್ರೂ ನೀವು ಯಾಕೆ ಹೈಲೈಟ್ ಮಾಡಕ್ಕೆ ಒಬ್ಬೊಬ್ರು ಅಯೋಗ್ಯರನ್ನ ಇಟ್ಟು ನೀರು ಮಾಡ್ಲಿಕ್ಕೆ ಹೋಗ್ತಿರಲ್ಲ ನಿಮ್ಮ ಮಟ್ಟಿಗೆ ಬಿಸ್ತರವಾಗಿದೆ ಅಂತಲ್ಲ ಅವ್ನೊಬ್ಬರುಗಳನ್ನೆಲ್ಲ ನೀವು ಮಾಡಬಾರ್ದು ಅವನ ಸಂಸ್ಕೃತಿ ಹೆಂಗೈತೆ ನೋಡಿಬಿಡ್ರಲ್ಲ ಏನಾರ ಅದು ಇಬ್ಬತ್ತಿ ಹಚ್ಕೊಂಡಿದ್ದು ಮರ್ಯಾದೆ ಐತೆ ಅದು ಇಬ್ಬತಿ ಅಂದ್ರೆ ಆಯಿಲ್ ಪೇಂಟ್ ಯಾರು ಹಚ್ಕೋತಾರು ನಾನು ಹಚ್ಕೋತೀನಿ ದಿನ ಇಬ್ಬತ್ತೀವಿ ನಾನು ಘೋಷಲ್ಲ ನಾನೇ ಸ್ವತಃ ಇವತ್ತು ಮಾಡಿದ್ವಿ ನಾನು ಹಚ್ಕೋತೀನಿ ಕಣ್ಣಿ ಕಾಣಿಸ್ಬಾರ್ದು ಯುವತಿ ಕಣ್ಣಿ ಕಾಣಿಸ್ಬಾರ್ದು ಅದು ನಿಜವಾದ ಇವತ್ತಿ ಕಣ್ಣಿಗಾಕ್ದ್ ಪೆಂಟ್ ನಂಗೆ ಅದು ನಂತಿ ಈ ಬಸವಣ್ಣ ತತ್ತು ಕೆಲವೊಂದು ಹೇಳು ನುಟ್ರದಲ್ಲ ಅವರು ಹಂಗೆ ಸುಮ್ಮನೆ ಬಸವಣ್ಣನ ಹೆಸರು ಹೇಳ್ತಾರೆ ಮುಂಚೆನೇ ಕತ್ರಿ ಕೆಲಸ ಮಾಡ್ತಾರೆ ಈಗ ಆದ್ರೆ ಬಸವಣ್ಣನ ಮರ್ಯಾದಕ್ಕೆ ಕೇಳಿಲ್ಲ ಕತ್ರಿ ಅವರು ಬಸವಣ್ಣನ ತಗೊಂಡು ಹಿಂದೂ ಧರ್ಮಕ್ಕೆ ಬೈತಾರೆ ಸನಾತನ ಧರ್ಮ ಬೈದು ಬಸವಣ್ಣ ತತ್ವ ಬಸವಣ್ಣ ಎಲ್ಲರೇ ಹಿಂದೂ ಧರ್ಮಕ್ಕೆ ಬೈದಿದ್ ಒಂದು ವಚನ ತೋರಿಸ್ರಪ್ಪ ಒಂದು ವಚನ ತೋರಿಸಿ ನಿಮ್ಗೆ ಹತ್ತು ಲಕ್ಷ ಒಂದು ಸರಕು ಕೊಡ್ತೀನಿ ಬಸವಣ್ಣವರು ಹಿಂದೂ ಧರ್ಮಕ್ಕೆ ಬೈಯ್ದರು ಸನಾತನ ಧರ್ಮಕ್ಕೆ ಬೈಯ್ದರು ಮೂಢನಂಬಿಕೆಗಳು ಏನದೋ ಅದ್ರ ಬಗ್ಗೆ ಅವ್ರು ಹೇಳಿರ್ಬಾರಪ್ಪ ಹಿಂಗೆ ನೀವು ಬ್ರಾಹ್ಮಣರಿಗೆ ಬೈತಾರೆ ಬಸವಣ್ಣನ ಸ್ವತಃ ಬಸವಣ್ಣ ಬ್ರಾಹ್ಮಣರು ಬ್ರಾಹ್ಮಣರು ಕುಲ್ಕರ್ಣಿ ಮನೆಗೆ ಹುಟ್ಟಾರಲ್ಲ ಬಸವಣ್ಣ ಹೌದು ಹೌದಲ್ವಾ ಬುಲ್ಕರ್ಣೆ ನೀವೇ ಧರ್ಮದ ಅದು ಬ್ರಾಹ್ಮಣರಿಗೆ ಬ್ರಾಹ್ಮಣ ಸಮುದಾಯ ಬಂದಂಥ ಬಸವಣ್ಣ ಒಂದು ಒಳ್ಳೆಯ ಧರ್ಮ ಕೊಡಬೇಕು ಒಂದು ಸರಳ ಧರ್ಮ ಅಂತ ಹೇಳಿ ಅಲ್ಲಿ ಇರುವಂಥ ಸನಾತನ ಧರ್ಮದಂತ ಕೆಲವೊಂದು ಬದಲಾವಣೆ ಮಾಡೋದ್ರೆ ಹೊರತು ಬಸವಣ್ಣನ ನಾವು ಸಮಾಜ ಸುಧಾರಕ ಕರೀತೀವಿ ನೀವು ಒಯ್ದು ಅವ್ರನ್ನ ಒಂದು ಪೇಟೆಂಟ್ ಮಾಡ್ಕೊಂಡು ಕೆಲವ ಮಂದಿ ಬಸವಣ್ಣ ಅಂದ್ರೆ ಅವ್ರು ಅವ್ರದ್ದೇ ನಾನು ಮಾಡ್ಕೊಂಡ ಏನೇನೂ ಬೈತಲ್ಲ ಅಕ್ಕಿ ಕಾಳು ಹಾಕೋದು ಬಸವಣ್ಣ ನೆಲ್ಲಿ ಅಕ್ಕಿ ಕಾಳು ಹಾಕೋಣ ಇವರೇ ಬಸ್ತಾರೆ ಬಂದರೆ ತೋರ್ಸ ಬಂದ ಬಸವಣ್ಣನ ಹಿಂದೂ ಧರ್ಮಕ್ಕ ಸನಾತನ ಧರ್ಮಕ್ಕ ಬೈನಿ ಇಲ್ಲ ಸ್ವತಃ ಬಸವಣ್ಣನೇ ಶಿವನ ಪೂಜೆ ಸಂಗಮ ಆಗ್ತದೆ ಯಾಕಂದ ಈಶ್ವರನೇಲ್ಲ ಸಂಗಮನ ಅಂತಂದ್ರು ಅಂದ್ರ ಆಸ್ತಿಕ ಅಲ್ಲ ಬಸವಣ್ಣ ಆಸ್ತಿಕ ಈ ಕಳ್ಳನ ಮಕ್ಕಳು ಅವ್ನ ಆಸ್ತಿಪೂರ್ವ ಅವನ್ನ ಕಮ್ಯುನಿಸ್ಟ್ ಲೀಡ್ರ್ ಮಾಡ್ಕೊಂಡು ಬಿಟ್ಟಾರೆ ಬಸವಣ್ಣನ ಈ ಭಾರತೀಯ ಕಮ್ಯುನಿಸ್ಟ್ ಲೀಡ್ರ್ ಯಾರು ಅಂದ್ರೆ ಬಸವಣ್ಣ ಯಾಕಂದ್ರೆ ಸುಮ್ಮ ಭಗತ್ ಸಿಂಗ ಅವ್ನು ಕಮ್ಯುನಿಸ್ಟ್ರಾ ಇವರು ಇಂಥದ್ದು ಮಾಡಿ ದೇಶನಾಗ ಸನಾತನ ಧರ್ಮ ಬರುವಂಥ ಒಂದು ಗ್ಯಾಂಗ್ ಏನಿರಲ್ಲ ಕ್ಯಾಮಿ ಇಟ್ಕೊಂಡು ಈ ದಂಡ ಮಾಡ್ತಾರೆ ಕೆಲವೊಂದು ಕ್ಯಾಮಿ ಹಾಕ್ಕೊಂಡವ್ರು ಇದೇ ದಂಡ ಮಾಡ್ತಾರೆ ಬಸವಣ್ಣನ ಹೆಸರು ಹೇಳಿಕೊಂಡು ಅವ್ರದೊಂದು ಉದ್ಯೋಗ ಅದಕ್ಕೆ ನಾನು ಹೇಳ್ತೀನಿ ಕುಲ್ಲಲ ಸಂಗಮ ಸ್ವಾಮಿಗಳು ಸಮುದಾಯ ನೋಡಿರಿ ಇವತ್ತು ಟೂ ಡಿ ಮಾಡಿಸಿದ್ವಿ ನಾವು ಇದೆಲ್ಲ ಹೋರಾಟ ಮಾಡಿ ನಾವು ಬಿ ಜೆ ಪಿ ಸರ್ಕಾರ ಇದ್ದಾವೆ ಟೂ ಡಿ ಒಳಗೆ ಯಾರು ಇರೋದಾರ ಇಡೀ ಲಿಂಗಾಯತ್ರೆಲ್ಲರದ ಜೈನ್ ಅದಾರ ಕ್ರಿಶ್ಚಿಯನ್ ಅದಾರ ವೈಷ್ಣವ್ರದಾರ ಇಷ್ಟು ಸಮುದಾಯ ಕೂಡಿ ಟು ಡಿ ಏಳು ಪರ್ಸೆಂಟ್ ಕೊಟ್ಟಾರೆ ಈ ಎಲ್ಲ ಬರೇ ಲಿಂಗಾಯತರಿಗೆ ಸಾಲಿ ಕೊಟ್ಟಿಲ್ಲ ಅದು ಯಾರು ಓಡಾಟದ ಬಲ ಗುರು ಸಂಘ ಸಾಮ್ರಿಗೆ ಓಡಾಡೋದು ಲಿಂಗಾಯತ ಎಷ್ಟೋ ಸಣ್ಣ ಕಮ್ಮಿ ಅವ್ರಿಗೆ ಮೀಸಲಾತಿರ್ಲಿಲ್ಲ ಜೈನ್ ಸಮಾಜಕ್ಕೆ ಇರಲಿಲ್ಲ ಈ ಟೂ ಡಿ ಒಳಗೆ ನಾವು ಹಾಕಿವಿ ಈಗ ಅಲ್ಪಸಂಖ್ಯಾತರ ಕೊಳ್ಳೇನೆ ಬರೀ ಮುಸ್ಲಿಮರ ಅಟ್ಟೆ ಅಲ್ಲ ಅಲ್ಲಿ ಜೈನ್ ಅದಾರ ಕ್ರಿಶ್ಚಿಯನ್ ಅದಾರ ಅಲ್ಲಿ ಬಾರ್ಸಿಗಳದಾರ ಬೌದ್ಧರದವ ಮೈನಾರಿಟಿ ಅಂದ್ಕೊಂಡೇನೆ ಅವ್ರ ಮುಸ್ಲಿಮ್ ಅಷ್ಟೇ ಅಲ್ಲ ಬರೀ ಅವ್ರಗಟ್ಟೆ ಅಂದ್ಕೊಳ ಅದಕ್ಕೆ ನಾವು ವಿಧಾನಸಭೆಗಳು ಜಗಳ ಆಗಿತ್ತು ನಮ್ಗೆ ಅಹಮಲ್ ಖಾನ್ ಜಮೀರ್ ಅಹಮಲ್ ಖಾನ ಒಂದು ಸರ್ಕ್ಯುಲರ್ ತೆಗೆದುಕೊಂಡು ಏನು ಎಲ್ಲ ಅಲ್ಪಸಂಖ್ಯಾ ಹಾಕ್ತೀವಿ ಡೆವಲಪ್ಮೆಂಟ್ ಏನು ಫಂಡ್ ಇತ್ತಲ್ಲ ಅದರ ಏಯ್ಟಿ ಪರ್ಸೆಂಟ್ ಮುಸ್ಲಿಮ್ರು ಟೆನ್ ಪರ್ಸೆಂಟ್ ಕ್ರಿಶ್ಚಿಯನ್ರು ಟೆನ್ ಪರ್ಸೆಂಟ್ನಾಗ ಜೈನರು ಸಿಖ್ರು ಬೌದ್ಧರು ಪಾರ್ಸಿಗಳು ಅದನ್ನೇ ನಾನು ನೀ ಹೆಂಗೆ ನೀಂಟ್ ಬರ್ತೀನಿ ನೀ ಯಾರು ಮೊದಲ ಅಲ್ಪಸಂಖ್ಯಾ ಅರ್ಜಿ ಕೊಡ್ತಾರ ಅವರಿಗೆ ಕೊಡ್ಬೇಕು ರೀ ಈಗ ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಮಾಡಿ ನಿಮ್ದು ಅದಕ್ಕೆ ಆಗ ಜಗಳ ತೆಗೆದು ತೆಗೆದ್ಮ್ಯಾಗ ಆ ಸರ್ಕ್ಯುಲರ್ ತಗೊಂಡ್ರು ನೀವು ಆಶ್ಚರ್ಯ ಅಂದ್ರೆ ಅವ್ರ ಪ್ರಿನ್ಸಿಪಲ್ ಸೆಕ್ರೆಟ್ರಿಯೂ ಜೈನೇ ಐತೆ ನಾ ಕೇಳಿದ ಜೈನ ನೀವೇ ಜೈನ್ ಐತೆ ಈ ಸರ್ಕ್ಯುಲರ್ ಹೆಂಗೆ ತೆಗೆದು ಏನು ಮಾಡೋದು ಸರ್ ಮಂತ್ರಿಗಳು ಹೇಳಿದ್ರು ಮಂತ್ರಿ ಬೇಕಾದ್ರೆ ಹೇಳ್ತಾರೆ ನಿಮ್ಮ ಟ್ಯಾಮಲ್ನ ಅವತ್ತು ಅವತ್ತೇ ಆದರೆ ಸರ್ಕ್ಯುಲರ್ ವಾಪಸ್ ತಗೊಂಡ್ರು ನಮ್ಮಲ್ಲಿ ಒಂದು ಐತಿ ಬಂದಿರೈತೆ ಜಾಪಕ್ಷ ಭಾಳ ಪುರಾತನ ಐತಿ ಇಲ್ಲ ರೀ ಏನೋ ತಪ್ಪಾಗಿದೆ ಅಂತ ಅನ್ಸಿದ್ರೆ ನಿಮ್ಮ ಯಾವುದಾದ್ರು ಹೇಳ್ರಿ ಅಲ್ಪಸಂಖ್ಯಾ ಜೈನ್ ಮಂದಿ ಕೈವತ್ತು ಕಳಿಸ್ಕೊಡೋದು ಕೊಟ್ಟಾಗ ಜಮೀನು ಮಾತ್ರ ಸರಿ ಮನೆ ಒಂದು ಹತ್ತು ಕೋಟಿ ರೂಪಾಯಿ ಅಲ್ಪಸಂಖ್ಯಾಕರ ಒಳಗೆ ಎಲ್ಲೆಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ನಮ್ಗೆ ಜಾಪರ್ತಿ ಅಲಾಟ್ಮೆಂಟ್ ಮಾಡೋದು ಜಮೀನು ಮಾತ್ರ ಅದ್ರಾಗ ಅಲ್ಪಸಂಖ್ಯಾತರು ಮುಸ್ಲಿಮ್ರ ಕಾಲನಿಗೂ ಹಾಕಿವಿ ಜೈನರ ಕಾಲನಿಯಾಗೂ ಹಾಕಿವಿ ಕ್ರಿಶ್ಚಿಯನ್ ಕಾಲೇಜ್ ಎಲ್ಲ ಅಲ್ಪಸಂಖ್ಯಾತರು ಫಂಡ್ ಏನೈತ್ವೆ ಮೊನ್ನೆ ನಾ ಇಲ್ಲಿ ನಗರ ರಾಮನಗರನಾಗ ಭೂಮಿ ಪೂಜೆ ಮಾಡಿದೆ ಅಲ್ಲೆಲ್ಲ ಮುಸ್ಲಿಮರು ಬಂದು ನಾನು ಸನ್ಮಾನ ಮಾಡೋದು ಅಂದ್ರೆ ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತ ಇಲ್ಲ ಆ ಹೋರಾಟ ಮಾಡಿದ್ರು ನಮ್ಮ ಗುರುಗಳು ಈಕೆಲ್ಲ ಮರಾಠ ಮರಾಠವನ್ನು ಬಿಟ್ಟಿದ್ದೆ ಜೈನ ಮರಾಠ ಕ್ರಿಶ್ಚಿಯನ್ನು ವೀರ್ಸೇವಿ ಲಿಂಗಾಯತರು ಟೂ ಇದಾಗಿಲ್ಲ ಇಲ್ಲ ಅಂತ ಯಾವ ಲಿಂಗಾಯತರು ಓದಾರಲ್ಲ ಅವನ್ನೆಲ್ಲ ಸೇರಿಸಿ ಟೂ ಡಿ ಎ ಕೊಟ್ಟಾಗ ಇದನ್ನು ಇಂಪ್ಲಿಮೆಂಟ್ ಆಗಬೇಕಾಗಿತ್ತು ಈ ಸುಪ್ರೀಂ ಕೋರ್ಟ್ನಾಗ ಕೇಸದ ಅದಾದ್ಮೇಲೆ ಈ ಸರ್ಕಾರ ಜಾಖಸ್ತ್ ಮಾಡ್ಬೇಕಾಗ್ತದೆ ಅಲ್ಲಿ ಸ್ವಾಮೀಜಿಗಳಿಗೆನೇ ಜೀವ ಬೆದರಿಕೆ ಇದೆ ಮುಸ್ಲಿಮ್ಗಳಿಂದ ಅವ್ರನ್ನ ಹತ್ಯೆ ಮಾಡಲಿಕ್ಕೆ ಸಂಚಾಡಿಸ್ತಾರೆ ವಿಧಾನಸಭೆ ಉಪನಾಯಕರು ಮಾಹಿತಿ ಬಹಳಷ್ಟು ಇರ್ತಲ್ಲಾಟಿತ ಬಿ ಜೆ ಪಿ ಮೀನ್ಸ್ ಪಕ್ಷೇತ್ರ ಶಾಸಕ ಇಲ್ಲ ನನಗೇನು ಬಿಜೆಪಿನ ಸಂಬಂಧ ಇಲ್ಲ ಕಾಂಗ್ರೆಸ್ ಸಂಬಂಧ ಇಲ್ಲ ಜೆ ಡಿ ಎಸ್ ಸಂಬಂಧ ಒಮ್ಮೆ ಕರ್ನಾಟಕ ಜನ ಇರ್ತಾರೆ ಅಷ್ಟೇ ಅದು ಸಮಾಜದವ್ರಾಗಿ ಆ ರೀತಿ ಏನಾದರೂ ನಡೀತೈತಿ ಸಂಚೋನ್ಗೆ ಬರೀ ವ್ಯಕ್ತಿ ಅದು ನನಗೇನು ಗೊತ್ತ ಸ್ವಾಮಿ ಈಗ ಮುಂದೆ ನಂಗೆ ಆರೋಪ ಮಾಡ್ಲಾ ಈಗ ಬೀಗ ಹಾಕಿದ ವಿಚಾರ ಮತ್ತೆ ಅವ್ರು ಏನು ಹೇಳ್ತದ್ರೆ ಮ ಪರ್ಯಾಯವಾಗಿ ಮತ್ತೊಬ್ಬರು ಸ್ವಾಮೀಜಿ ಅವ್ರನ್ನ ನಾವು ತಂದು ಕೂಡಿಸ್ತೀವಿ ಕಷ್ಟಪೂಣ ಯಾ ಮುಗ ಬೇಡ ಅಂತನ್ ರೀ ಕೆಂದಕ್ಕೆ ಇಲ್ಲೊಂದು ಬಬ್ಲೇಶ್ವರನ ಹೋಗಿ ಕುಡ್ರಿಸಿದ್ರೆ ಆಚೆ ಪಡಿಸ್ಲಿಕ್ಕೆ ಆಗ್ತ ಏನು ರಕ್ತ ಪ್ರಾಯ ಅಂತ ಐತೆ ನಾ ರಕ್ತದ ಹೊಳಿ ಆಯ್ತು ಏನು ಸುಳ್ಳಾಡ ಆಗೋದಿಲ್ಲ ಹೋಗುದಿಲ್ಲ ಬರೀ ಸ್ವಾಮಿಗಳು ಹೆಚ್ಚು ಮಾಡೋದರಿಂದ ಹೆಚ್ಚು ಸ್ವಾಮಿಗಳು ಸ್ವಾಮಿಗಳಾದ್ರೆ ಅಂಬನ ಸಮಸ್ಯೆನೇ ಭಕ್ತರಿಗೆ ಯಾರ ಮಟ್ಟಕ್ಕೆ ಹೋಗ್ಬೇಕು ಅವ್ನ ಮಟ್ಟಕ್ಕೆ ಹೋದ್ರೆ ಇವಾಗ ಶೈಕಿ ತಾನು ಇವನ ಮಟ್ಟಕ್ಕೆ ಹೋದ್ರೆ ಅವನ ಶೇಕಾನೆ ಬಾಬು ಭಕ್ತರು ತೊಂದರೆ ಒಳಗೆ ಬಿಡ್ತಾರೆ ಅವನೇ ಆಗ್ಬಿಡೋತ್ತೇಳ ಸ್ವಾಮಿ